ಹಾಯ್ ಗಾಯ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ರೂಮ್ ಟೂರ್ ಮಾಡ್ತೀನಿ ಅಂತ. ನಾನು ಕೂರ್ಗ್ ಹೋಗಿದ್ದೆ ರೆಸಾರ್ಟ್ಗೆ. ಇದು ರೂಮ್ ಎಂಟ್ರೆನ್ಸ್ ತುಂಬ ಚೆನ್ನಾಗಿದೆ, ಹೊರಗಡೆಯಿಂದನೇ ತುಂಬ ಅಟ್ರಾಕ್ಟಿವ್ ಆಗಿದೆ. 2 ಡೇಸ್ ನಾವಿಲ್ಲಿ ಇದ್ವಿ, ತುಂಬಾ ಚೆನ್ನಾಗಿತ್ತು ಗೈಸ್, ತುಂಬ ಸಖತ್ತಾಗಿತ್ತು, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. Welcome ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಚೆಕ್ ಇನ್ ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ರೂಮ್ ಎಂಟ್ರಿ ಆದ್ವಿ. ಎಂಟ್ರೆನ್ಸಲ್ಲೇ ವಾಶ್ರೂಮ್ ಸಿಗುತ್ತೆ, ಆಮೇಲೆ ಬೆಡ್ರೂಮ್. ಬೆಡ್ರೂಮ್ ಮಾತ್ರ ತುಂಬ ಲಕ್ಸ್ಯೂರಿಯಸ್ ಆಗಿ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಗೈಸ್. ತುಂಬ ಚೆನ್ನಾಗಿ ನೀಟಾಗಿ ಸೆಟ್ ಮಾಡಿದರು ಬೆಡ್ರೂಮ್. ಇಲ್ಲಿ ಮೇನ್ ಅಟ್ರ್ಯಾಕ್ಷನ್ ಏನಪ್ಪ ಅಂದರೆ ಬಾಲ್ಕನಿ. ಬಾಲ್ಕನಿ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕುತ್ಕೊಂಡು ಕಾಫಿ ಟೀ ಕುಡಿಯೋಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಕಡೆ ಗ್ರೀನ್ ಗ್ರೀನ್ ಗ್ರೀನ್, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಕಾಫಿ ಕುಡಿದು ಆ ವ್ಯೂ ಏನಿದೆ ಅದನ್ನು ಎಂಜಾಯ್ ಮಾಡಿದ್ವಿ. ಇಷ್ಟೇ ಗಾಯ್ಸ್, ಇದು ಚೋಟು ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ, ಬಾಯ್.